ಈ ಥರ ನನ್ನ ಕಟ್ಟಾಕಕ್ಕೆ ಹೋಗ್ತಾ ಇದ್ರು. ಆದರೆ ಈಗ ಗೆದ್ದಿದ್ದ MLAಗೆ ಉಸಿರು ಆಡ್ತಿಲ್ಲ, ಪ್ರಶ್ನೆನೂ ಕೇಳ್ತಿಲ್ಲ, ಏನು ಮಾಡ್ತಿಲ್ಲ. ಆ ಸಮಸ್ಯೆ ಏನನ್ನೋದು ನನಗೆ ಗೊತ್ತಲ್ಲ. ನನ್ನ ಜಾತಿ ಇಲ್ಲ, ಎಲ್ಲರೂ ಗಂಡುಗಳೇ. ಆ ಗಂಡಿಗೆ ಯಾವನಾರ ಹೋಗಿ ಮಾತಾಡೋದೇ ಕೇಳಿ ಉಸಿರು ಆಡೋಕ್ಕೆ ಯಾವನ ಕೈಲೂ ದಮ್ಮು ಇಲ್ಲ. ಈಗ ಪಾಪ ಪ್ರಭಾಕರ್ ಅವರು, ಅಣ್ಣಯ್ಯ ನಾಯಕರು, ಆ ಎಲೆಕ್ಷನ್ನು ಈ ಎಲೆಕ್ಷನ್, ನಾನು ಹೇಳ್ತಿರೋದು ಇಷ್ಟೇ, ಒಬ್ಬ ಕಾಂಗ್ರೆಸ್ಸಿನ ಮುಂಚೂಣಿ ನಾಯಕನಾಗಿ ಜವಾಬ್ದಾರಿ ತಗೊಂಡು ಕಾಂಗ್ರೆಸ್ ಕಾರ್ಯಕರ್ತರನ್ನ ಎಲ್ಲಿ ಗೆಲ್ಲಿಸ್ಬೇಕು ಗೆಲ್ಸೋ ಪ್ರಯತ್ನ ಮಾಡ್ತಾ ಇದ್ದೀವಿ, ಹಣನೂ ಖರ್ಚು ಮಾಡ್ಕೊತಾ ಇದ್ದೀವಿ. ಜೊತೆಗೆ ಈಗ ಹೇಳಿದ್ರು ನಾಯಕ ಸಮಾಜ ಬುದ್ಧಿ ಹೇಳೋಕ್ಕೆ ನಂದೊಂದು ಸೇತುವೆ ಕೆಲಸ ಅಷ್ಟೆ, ನನ್ನ ಕರ್ತವ್ಯ ಅಷ್ಟೇ. ಯಾತಕ್ಕೆ ಕಾಂಗ್ರೆಸ್ ಉಳಿಸ್ಕೊಳ್ಳೋಕ್ಕೆ ನಾನು ಮಾತ್ರ ಯಾವತ್ತೂ ಹಿಂಜರಿಯಕ್ಕಿಲ್ಲ. ನಾನು ಕಾಂಗ್ರೆಸ್ಸಿಗ ನಿಂತದಕ್ಕೆ ಹೆಮ್ಮೆ ಇದೆ. ನನಗೆ ಪದವಿ ಬೇಕು, ನಾಮಿನಿ ಬೇಕು ಅನ್ನೋದಕ್ಕಿಂತ ನಾನೇ ಒಂದು, ಈಗ ನನಗೇನಿದೆ ಪದವಿ, ಈಗ ಇಷ್ಟು ಮುಂದೆ ಎಷ್ಟು ಜನ ಈಗ ನಾಮಿನಿಗಳು ಕೂತಿದ್ದೀರಿ, ಮುಂದೆ ಎಷ್ಟು ಜನ ಗ್ರಾಮ ಪಂಚಾಯತಿಯರು ಕೂತಿದ್ದೀರಿ, ಯಾರು ಈಗ ಅಧ್ಯಕ್ಷರುಗಳು ಕೂತಿದ್ದೀರಿ, ನಿಮ್ಗಿಂತಲೂ ನನಗೇನು ಇಲ್ಲ ಅಧಿಕಾರ. ಆದರೆ ನನ್ನ ಕರ್ತವ್ಯ ಸಬ್ಜೆಕ್ಟ್ ಮೇಲೆ ಸ್ಪಂದನೆ, ಕಾಂಗ್ರೆಸ್ಸಿನ ಹಿತದೃಷ್ಟಿಯಿಂದ ನಾವು ತೊಡಗಿಸ್ಕೊಳ್ಳೋದ್ರಲ್ಲಿದೆಯಲ್ಲ. ನೇರವಾಗಿ ಕಾಂಗ್ರೆಸ್ ಪಕ್ಷ ನಿಂತ್ಕೊಂಡು ಅವ್ರಿಗೆ ಏನು ಬೇಕು ಮಾಡಿಕೊಡ್ಬೇಕು ಅನ್ನೋದು. ಇದು ಕಾಂಗ್ರೆಸ್ ಪಕ್ಷ ಆಗಲಿ, ಸಿದ್ದರಾಮಯ್ಯನವರಾಗಲಿ, ಇನ್ಯಾರೇ ಮಂತ್ರಿಗಳಾಗಲಿ ಪ್ರಚೋದಿತ ಸಮಾವೇಶ ಅಲ್ಲ. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಯಾರು ಅಭಿಮಾನಿಗಳು ಸಿದ್ದರಾಮಯ್ಯ ಇದ್ದಾರೆ, ಅದು ಸ್ವಾಭಿಮಾನಿ ಅಭಿಮಾನಿಗಳಿದ್ದಾರೆ. ಅವರು ಇವತ್ತಿನ ದಿನ ಸುಳ್ಳು ಟೀಕೆ ಟಿಪ್ಪಣಿಗಳಿಗೆ ಎಷ್ಟು ಜರ್ಜರಿತರಾಗಿದ್ದಾರೆ. ಮುಂದಿನ 3.5 ವರ್ಷ ಕಾಲ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಕ್ಕೆ ನಾವುಗಳೆಲ್ಲ ಆ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಅವರ ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡೋದಕ್ಕೆ ಈ ಒಂದು ಸಿದ್ದರಾಮಯ್ಯನವರ ಸ್ವಾಭಿಮಾನಿ ಸಮಾವೇಶ ಅಂತ 5ನೇ ತಾರೀಕು ಅವರೆಲ್ಲ ಅಭಿಮಾನಿಗಳು ಸೇರಿಕೊಂಡು ಮಾಡೋಂಥದ್ದು. ಇಲ್ಲಿ ಯಾವುದೋ ಒಂದೇ ಜಾತಿ, ಒಂದೇ ವರ್ಗ, ಒಂದೇ ಕುಲ ಮಾಡ್ತಾ ಇರೋದಂಥದ್ದು ಅಲ್ಲ. ಅದಕ್ಕೆ ತಾಲೂಕಿನ ಮಾಜಿ ಶಾಸಕನಾಗಿ, ಕಾಂಗ್ರೆಸ್ ಪಕ್ಷದ ಮುಂಚೂಣಿಯಲ್ಲಿರುವ ಮುಖಂಡನಾಗಿ ಒಂದು ಸಭೆನ ಕರೆದು ಎಲ್ಲರಿಗೂ ಕೂಡ ನೋಡ್ರಪ್ಪ, ಹಿಂದೆ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕ್ರಮ ಹಿಂಗೆ ಮಾಡ್ತಾ ಇದ್ದೋ, ಆ ರೀತಿ ಯಾರ್ಯಾರು ಬಂದು ಹೋಗ್ತೀನಿ ಅಂದರೆ ಅವ್ರಿಗೆಲ್ಲ ಕೂಡ ವೇದಿಕೆ ಮಾಡ್ಕೊಳೋದು, ವೇದಿಕೆ ಅಂದರೆ ವೆಹಿಕಲ್ಗಳು ಮಾಡ್ಕೊಳ್ಳೋಂಥ ಕೆಲಸ ಮಾಡೋದಕ್ಕೆ ಕೂಗಿದ್ದೇವೆ. ನಮಗೀಗಾಗಲೇ ಕಾಂಗ್ರೆಸ್ ಪಕ್ಷದ ಪಟ್ಟಿ ಇದೆ, ಯಾರ್ಯಾರು ಬೇಕಾದರೆ ಈಗ ಯಾರೇ ಎಷ್ಟೇ ಸೇರಿದ್ರು ಜನ ಸೇರ್ಸೋರು ಸೇರ್ಸೋದು, ಅವರೇ ಕರ್ಕೊಂಡೋಗೋರೆ ಕರ್ಕೊಂಡೋಗೋದು, ಅವೆಲ್ಲ ನಮ್ಮ ಹತ್ರ ಮಾಹಿತಿ ಇದೆ. ಈಗ ಅಪ್ಪಿತಪ್ಪಿ ಏನಾರ ಸಿದ್ದರಾಮಯ್ಯನ ಮೇಲೆ ಪ್ರೀತಿ ಹೆಚ್ಚಾಗಿ ಈ ಥರ ಪಕ್ಷದವರು ಬರ್ತೀನಿ ಅಂದರೆ ಅವ್ರಿಗೂ ಕೂಡ ವೆಹಿಕಲ್ ಮಾಡ್ಕೊಡ್ತೀನಿ, ಅವರು ಕೂಡ ತುಂಬ ಹೃದಯದಿಂದ ಬರ್ಬೋದು ಆ ಸ್ಥಿತಿ. ಆ ದಿಕ್ಕಿನಲ್ಲಿ ಇವತ್ತು ತಾವುಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತಿನ ದಿನ ಆ ಥರ ಮಾತಾಡೋಕ್ಕೆ ಹೋದರೆ ಬರೀ ಬಸ್ ಕೊಟ್ಟರೆ ಸಾಕು, ಮಹಿಳೆಯರೇ ಹೊಟ್ಟೋಗ್ತಾರೆ. 100 ಬಸ್ ಮಹಿಳೆಯರು ಹೋಗಪ್ಪ ಪುಣ್ಯಾತ್ಮ ನಮ್ಗೆ ಅಷ್ಟೊಂದು ಸವಲತ್ತು ಕೊಟ್ಟಿದ್ದಾನೆ. ಆದ್ರೂ ನಾವು ಪಕ್ಷದ ವತಿಯಿಂದ ಅವ್ರಿಗೆಲ್ಲ ಪೂರಕವಾಗಿ ಬೆನ್ನಿಗೆ ನಿಂತ್ಕೊಂಡು ಆ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಒಂದೇ ಕಾರಣ, ಅವರ ಆತ್ಮಸ್ಥೈರ್ಯನ ಹೆಚ್ಚಿಸಬೇಕು. ಈಗಾಗಲೇ ರಾಜ್ಯದ 3 ಚುನಾವಣೆ ಯಾವ ಟೀಕೆಗಳಿಗೆ ತಕ್ಕದಾದಂಥ ಉತ್ತರ ಕೊಟ್ಟಿದೆ. ಈಗ ಗೊಂದಲ ಆಗಿರೋಂಥದ್ದು ಆ ವಿರೋಧ ಪಕ್ಷಗಳಲ್ಲಿ ಹೆಚ್ಚು ಹೆಚ್ಚು. ದುರದೃಷ್ಟ, ಇಂಥ ಒಂದು ಸುಸಂದರ್ಭದಲ್ಲಿ ನಮ್ಮ ತಾಲೂಕು ಕಾಂಗ್ರೆಸ್ ಅಭ್ಯರ್ಥಿನ ನಾವು ಕಳ್ಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನೀವೆಲ್ಲ ಮಾತಾಡಿದ ಹೇಳೋದು ಒಗ್ಗಟ್ಟೆ ಮುಖ್ಯ. ನೀವು ಒಗ್ಗಟ್ಟಾಗಿಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ. ಯಾರಿಗೇ ಸಮಸ್ಯೆಗಳು ಬಂದಾಗ ನನ್ನ ಸಮಸ್ಯೆ ಅಲ್ಲ, ಕಾಂಗ್ರೆಸ್ಸಿಗರಿಗೆ ಅವನು ನಮ್ಮ ಕುಟುಂಬ, ಜಾತಿ ಮೀರಿರೋದೇನಾರ ಇದ್ದರೆ ಅದು ಕಾಂಗ್ರೆಸ್ಸಿಗ, ನಾವು ಕಾಂಗ್ರೆಸ್ಸಿಗರು. ಯಾವುದೋ.